ಅಧಿಕಾರ ತಾಳ್ಮೆ ಶಾಶ್ವತವಲ್ಲ ಅನ್ನೋ ಡಿಕೆ ಸುರೇಶ್ ಹೇಳಿಕೆ. ಡಿಕೆ ಸುರೇಶ್ ಈ ಹೇಳಿಕೆಯನ್ನ ಯಾವ ಅರ್ಥದಲ್ಲಿ ಹೇಳಿದಾರೋ ಗೊತ್ತಿಲ್ಲ. ಹೈಕಮಾಂಡ್ಗೆ ಇಲ್ಲಿನ ಪರಿಸ್ಥಿತಿ ಗೊತ್ತಿದೆ ಅಂತ ಎಂಸಿ ಸುಧಾಕರ್ ಹೇಳಿಕೆ ಕೊಟ್ಟಿರೋದು. ಸದ್ಯ ರಾಜ್ಯದಲ್ಲಿ ಸುಸ್ಥಿರವಾಗಿರೋ ಸರ್ಕಾರ ಆಡಳಿತದಲ್ಲಿದೆ. ಸಿಎಂ ಡಿಸಿಎಂ ನಾವೆಲ್ಲರೂ ಒಟ್ಟಿಗೆ ಕೆಲಸ ಮಾಡ್ತಾ ಇದ್ದೀವಿ. ನಮ್ಮ ಹೈಕಮಾಂಡ್ ಬೇಗ ಇತ್ಯರ್ಥ ಮಾಡೋ ವಿಶ್ವಾಸ ಇದೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಡಿಕೆ ಸುರೇಶ್ ಅವರ ಹೇಳಿಕೆ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಎಂಸಿ ಸುಧಾಕರ್.
DK Suresh ಅವರು 3 ಬಾರಿ ಸಂಸದರಾಗಿ ಕೆಲಸ ಮಾಡಿದ್ದಾರೆ ಮತ್ತು ಭಾಳ ಅನುಭವಿ ರಾಜಕಾರಣಿ. ನಾನು ಅವ್ರು ಏನು ಹೇಳಿದ್ದಾರೆ ಅಂತಕ್ಕಂಥದ್ದು ಮಾಹಿತಿ ನನಗೆ ಇಲ್ಲ, ನಾನು ನೋಡಿಲ್ಲ, ಇರುವಂಥ ವಾಸ್ತವಾಂಶ. ಆದರೆ ಅವ್ರು ಯಾವ ಅರ್ಥದಲ್ಲಿ ಹೇಳಿದ್ದಾರೆ, ಏನು ಹೇಳಿದ್ದಾರೆ ಅಂತಕ್ಕಂಥದ್ದು ಮಾಹಿತಿ ಇಲ್ಲ. ಖಂಡಿತ ನಮ್ಮ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಇವತ್ತು ಅವರ ಗಮನದಲ್ಲಿ ಸಂಪೂರ್ಣವಾಗಿ ಇಲ್ಲಾಗ್ತಾ ಇರ್ತಕ್ಕಂಥ ಎಲ್ಲ ವಿಷಯಗಳು ಅವರ ಗಮನದಲ್ಲಿದೆ. ಖಂಡಿತ ಆದಷ್ಟು ತ್ವರಿತವಾಗಿ ಪಕ್ಷದ ಹೈಕಮಾಂಡ್ಗೆ ಎಲ್ಲ ಮಾಹಿತಿ ಇದೆ. ಖಂಡಿತ ಇದು ಎಲ್ಲೋ ಒಂದು ಕಡೆ ಸರ್ಕಾರ ಇವತ್ತು ಸುಸ್ಥಿರವಾಗಿರ್ತಕ್ಕಂಥ ಸರ್ಕಾರ ಇವತ್ತು ಆಡಳಿತ ಇವತ್ತು ಭಾಳಷ್ಟು ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡಿದ್ದೀವಿ. ಭಾಳಷ್ಟು ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಂಡಿರ್ತಕ್ಕಂಥ ಕೆಲಸವನ್ನು ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಒಗ್ಗಟ್ಟಾಗಿ ಮಾಡಿದ್ದಾರೆ. ನಾವೆಲ್ಲರೂ ಒಟ್ಟಿಗೆ ಕೆಲಸ ಮಾಡ್ತಾಯಿದ್ದೀವಿ. ಅದರಿಂದ ಎಲ್ಲೋ ಒಂದು ಕಡೆ ಈ ರೀತಿ ಏನೋ ಸಮಸ್ಯೆಗಳು ಬಂದಂಥದ್ದನ್ನು ಬೇಗ ತ್ವರಿತವಾಗಿ ಹೈಕಮಾಂಡ್ ಇತ್ಯರ್ಥ ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ. DK Suresh.
ಇನ್ನು ಅಧಿಕಾರ ತಾಳ್ಮೆ ಶಾಶ್ವತವಲ್ಲ ಅನ್ನೋ ಡಿಕೆ ಸುರೇಶ್ ಅವರ ಹೇಳಿಕೆಗೆ ದಿನೇಶ್ ಗುಂಡೂರಾವ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಮಾಧ್ಯಮದವರ ಪ್ರಶ್ನೆಗೆ ಅವರು ಉತ್ತರ ಕೊಟ್ಟಿರ್ತಾರೆ, ಅದಕ್ಕೆಲ್ಲ ರಿಯಾಕ್ಟ್ ಮಾಡಲ್ಲ ಅಂತ ದಿನೇಶ್ ಗುಂಡೂರಾವ್ ಹೇಳಿಕೆ ಕೊಟ್ಟಿರೋದು. ಈ ವಿಚಾರ ಹೈಕಮಾಂಡ್ ಮಟ್ಟದಲ್ಲಿರುವಂಥದ್ದು, ಇದಕ್ಕೆ ನಾನ್ ರಿಯಾಕ್ಟ್ ಮಾಡೋದು ಸರಿನೂ ಅಲ್ಲ, ಇಂಥ ವಿಚಾರಗಳಿಗೆ ಮಾತಾಡೋ ಅವಶ್ಯಕತೆನೂ ಇಲ್ಲ ಅಂತ ದಿನೇಶ್ ಗುಂಡೂರಾವ್ ಹೇಳಿಕೆ ಕೊಟ್ಟಿದ್ದಾರೆ.
ಅದಕ್ಕೆಲ್ಲ ರಿಯಾಕ್ಟ್ ಮಾಡೋಕ್ಕೆ ಹೋಗೋಲ್ಲ. ನೀವೇನೋ ಒಂದು ಪ್ರಶ್ನೆ ಕೇಳಿರ್ತೀರ, ಅವ್ರು ಏನೋ ಉತ್ತರ ಕೊಟ್ಟಿರ್ತಾರೆ, ಆಯಿತಾ? ಅದಕ್ಕೆಲ್ಲ ರಿಯಾಕ್ಟ್ ಮಾಡ್ಕೊಂಡು ಕೂತ್ಕೊಳ್ಳೋಕೆ ಆಗಲ್ಲ ನಾವು. ಈ ವಿಷಯದ ಬಗ್ಗೆ ಇದು ಹೈಕಮಾಂಡ್ ಮಟ್ಟದಲ್ಲಿ ಇರುವಂಥದ್ದಾಗಿರೋದ್ರಿಂದ ನಾವು ಇದ್ರ ಬಗ್ಗೆ ಮಾತಾಡ್ಕೊಂಡು ಕೂತ್ಕೊಳ್ಳುವಂಥದ್ದು ಏನು ಸರಿನೂ ಅಲ್ಲ, ಅದರ ಅವಶ್ಯಕತೆಯೂ ಕೂಡ ಇಲ್ಲ. ನೋಡಿ, ಅದಕ್ಕೆಲ್ಲ ರಿಯಾಕ್ಟ್ ಮಾಡೋಕ್ಕೆ ಹೋಗೋಲ್ಲ. ನೀವೇನೋ ಒಂದು ಪ್ರಶ್ನೆ ಕೇಳಿರ್ತೀರ, ಅವ್ರು ಏನೋ ಉತ್ತರ ಕೊಟ್ಟಿರ್ತಾರೆ, ಆಯಿತಾ? ಅದಕ್ಕೆಲ್ಲ ರಿಯಾಕ್ಟ್ ಮಾಡ್ಕೊಂಡು ಕೂತ್ಕೊಳ್ಳೋಕೆ ಆಗಲ್ಲ ನಾವು. ಈ ವಿಷಯದ ಬಗ್ಗೆ ಇದು ಹೈಕಮಾಂಡ್ ಮಟ್ಟದಲ್ಲಿ ಇರುವಂಥದ್ದಾಗಿರೋದ್ರಿಂದ ನಾವು ಇದ್ರ ಬಗ್ಗೆ ಮಾತಾಡ್ಕೊಂಡು ಕೂತ್ಕೊಳ್ಳುವಂಥದ್ದು ಏನು ಸರಿನೂ ಅಲ್ಲ, ಅದರ ಅವಶ್ಯಕತೆಯೂ ಕೂಡ ಇಲ್ಲ. ನೋಡಿ, ಅದಕ್ಕೆ.
ಅಧಿಕಾರ ಮತ್ತು ತಾಳ್ಮೆ ಶಾಶ್ವತವಲ್ಲ ಅನ್ನೋ ಡಿಕೆ ಸುರೇಶ್ ಅವರ ಹೇಳಿಕೆ. ಡಿಕೆ ಬ್ರದರ್ ಹೇಳಿಕೆಗೆ ದನಿಗೂಡಿಸಿದ್ದಾರೆ ಶಿವಗಂಗಾ ಬಸವರಾಜ್. ಮನುಷ್ಯನ ಸಹನೆ ಎಲ್ಲದಕ್ಕೂ ಮಿತಿ ಇರುತ್ತೆ ಅಲ್ವಾ? ಮಿತಿ ಮೀರಿದಾಗ ಸಹನೆಯ ಕಟ್ಟೆ ಒಡೆಯೋ ಸಂದರ್ಭ ಬರುತ್ತೆ. ಯಾರೂ ಕೂಡ ಅಷ್ಟು ಸುಲಭದಲ್ಲಿ ಕುರ್ಚಿ ಬಿಟ್ಕೊಡಲ್ಲ. ಅದನ್ನ ಡಿಕೆ ಸುರೇಶ್ ಹೇಳಿರಬಹುದು ಅಂತ ಶಿವಗಂಗಾ ಬಸವರಾಜ್ ಹೇಳಿಕೆ ಕೊಟ್ಟಿದ್ದಾರೆ.
ಒಂದು ಲಿಮಿಟ್ ಇರ್ತದೆ ಎಲ್ಲ ವಿಷಯದಲ್ಲೂ. ಆ ಲಿಮಿಟ್ ಮೀರಿದಾಗ ಎಲ್ಲರ ಸಹನೆಯೂ ಕಟ್ಟೆ ಒಡೆಯೋ ಸಂದರ್ಭ ಬರ್ತದೆ, ಅದನ್ನು ಹೇಳಿರಬಹುದು.
ಹ್ಮ್. ಒಳ್ಳೆ ಆ ಸಮಯ ಬಂದಿದೆ ಅನ್ಸುತ್ತೆ ಸರ್.
ಅಲ್ಲ, ಅವ್ರು ಯಾವ ಅರ್ಥದಲ್ಲಿ ಹೇಳಿದಾರೋ ಗೊತ್ತಿಲ್ಲ.
ಹ್ಮ್.
ಲಿಮಿಟ್ ಏನಾರು ಮುಗಿಯೋಂಗೆ
ಹ್ಮ್.
ಅಲ್ಲ, ಅವರು ಯಾವ ಅರ್ಥದಾಗ ಹೇಳಿದಾರೋ ಗೊತ್ತಿಲ್ಲ.
ಬಂದತೇನ ಅಂತ ಹಿಂಗೆ.
ನಾನು ನೋಡಿದೆ, ಯಾವ ಅರ್ಥದಾಗ ಹೇಳಿದಾರೆ ಅನ್ನೋದು ಗೊತ್ತಿಲ್ಲ. ಆಮೇಲೆ ಅದರಲ್ಲೂ ಹೇಳಿದ್ದಾರೆ, ಕೆಲವೊಂದೊಂದನ್ನು ನೀವು ಯಾವುದ್ಯಾವುದಕ್ಕೂ ಕಲ್ಪನೆ ಮಾಡ್ಕೋಬೇಡ್ರಿ ಮಾಧ್ಯಮದವರು, ಆ ಪರಿಸ್ಥಿತಿ ಸಂದರ್ಭಕ್ಕೆ ಮಾತಾಡಿರ್ತೀವಿ, ನೀವು ಅದನ್ನು ತಾನು ಎಲ್ಲದನ್ನು CM ಕುರ್ಚಿ ಮೇಲೆ ಇಡಬೇಡ್ರಿ ಅಂತ.
ಹ್ಮ್. ಹ್ಮ್.
ಅದು ಸತ್ಯನೂ ಇದೆ.
ಹ್ಮ್.
ಹೌದು, ಸರಿ ಇದೆ ಅವ್ರು ಹೇಳಿರೋದು. ಈಗ ನಾವು ಸಹ ಇಲ್ಲೆಲ್ಲ ನಮ್ಮ ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ಅನುಭವಿಸ್ತಿದ್ದೀವಿ.
ಹ್ಮ್.
ಕೆಲವೊಂದೊಂದು ಗ್ರಾಮ ಪಂಚಾಯತಿ ಅಧ್ಯಕ್ಷ ಸ್ಥಾನ ಅವ್ರು ಏನು ಹೇಳಿದ್ರೆ ಅದು ಅಷ್ಟು ಸತ್ಯನೇ.
ಹ್ಮ್.
ಯಾಕೆಂದರೆ ಅವ್ರು ಗ್ರಾಮ ಪಂಚಾಯತಿ ಅಧ್ಯಕ್ಷ ಸ್ಥಾನ ಯಾರು ನಾವು ರಾಜೀನಾಮೆ ಕೊಡಿಸ್ಬೇಕು ಅಂದಾಗ, ಮಾಡಬೇಕು ಅಂದಾಗ, ಕೊಡಿಸ್ಬೇಕು ಅಂದಾಗ ಮಾಡಬೇಕಾದ್ರೆ ಹೇಳೋದೇ ಬೇರೆ, ಆಮೇಲೆ ನಡ್ಕೊಳ್ಳೋದೇ ಬೇರೆ.
ಹ್ಮ್. ಹ್ಮ್.
ಗ್ರಾಮ ಪಂಚಾಯತಿ ಅಧ್ಯಕ್ಷರು ಸಹ ಮಾತು ಕೇಳಲ್ಲ ಅಂತ ಒಂದು ಅಧಿಕಾರಕ್ಕೋಸ್ಕರ ಅನ್ನೋದನ್ನ ಅವರು ಹೇಳಿದಾರೆ ಬಿಟ್ಟರೆ ಅದ್ರಲ್ಲಿ ಬೇರೆ ಅರ್ಥ ಏನೇ ಇಲ್ಲ.
ಹ್ಮ್.
ಒಂದು.
ಇದು Asianet news network ಪ್ರಸ್ತುತಿ.